ಕಲಬುರಗಿಯಲ್ಲಿ ರಾಧಾಕೃಷ್ಣ ಅವರ ಪರವಾಗಿ ಸಮಾವೇಶ ನಡೆದಿದೆ. ಕಾಂಗ್ರೆಸ್ ರಣಕಹಳಿಯನ್ನು ಕೂಡ ಮೊಳಗಿಸಿದೆ. ಈ ಒಂದು ಸಮಾವೇಶದಲ್ಲಿ ಎಐಸಿಸಿ ಅಧ್ಯಕ್ಷ Mallikarjun Kharge ಅವರು ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ರು ಕೇಳೋಣ.
ಬಿಜೆಪಿ ಸರ್ಕಾರ ಹತ್ತು ವರ್ಷ ಕೆಲಸ ಮಾಡ್ತಾ ಇದೆ. ಆದ್ರೆ ಹತ್ತು ವರ್ಷದಲ್ಲಿ ನಮಗ್ ಸಿಕ್ಕಿದ್ದೇನು, ನಮ್ಮ ಭಾಗಕ್ಕೆ ಕೊಟ್ಟಿದ್ದೇನು? ನಮ್ಮ Article three seventy one J ನಾವು ಮಾಡಿದ ಮೇಲೆ ಅದಕ್ಕೆ ಅನುಷ್ಠಾನ ಏನ್ ಕೊಟ್ಟರು ಕೇಂದ್ರದವರು, ಯಾವ ಪ್ರಗತಿ, ಯಾವ ಫ್ಯಾಕ್ಟರಿಗಳು, ಯಾವ ಕೆಲಸಗಳು, ಏ ಇನ್ಫ್ರಾಸ್ಟ್ರಕ್ಚರ್ ಈ ಭಾಗಕ್ಕೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ತೋರಿಸ್ಬೇಕು. ನಮ್ಮ ಮಾಮೂಲಿಯಾಗಿ ನಡೆದಂತ ಕೆಲಸನೂ ಅವ್ರು ಸ್ಟಾಪ್ ಮಾಡಿದ್ರು. ನಮ್ಮ ಬೋಗಿ ಫ್ಯಾಕ್ಟ್ರಿ ನಿಂತೋಯ್ತು, ಅಲ್ಲೇ ಇನ್ನೂರು ಮುನ್ನೂರು ಜನ ಕೆಲಸ ಮಾಡ್ತಾರೆ. ನಾನಲ್ಲಿ ಕನಿಷ್ಠ ಅಂದ್ರೆ ಎರಡು ಸಾವಿರ ಜನರಿಗೆ ಕೆಲಸ ಕೊಡಬೇಕು ಅಂತ ಅದು ಪ್ರಾರಂಭ ಮಾಡಿತ್ತು ಯಾದಗಿರದಲ್ಲಿ. ಆದ್ರೆ ಅದಕ್ಕೆ ಮುಂದುವರಿಸಲಿಲ್ಲ, ಅಲ್ಲಿಗೆ ನಿಲ್ಲಿಸ್ಬಿಟ್ರು. ಅದೇ ರೀತಿಯಾಗಿ ಕೆಲವು ಬದಲಾವಣೆಗಳನ್ನ ಈ ಭಾಗಕ್ಕೆ ಮಾಡಬೇಕು ಅಂತ ಹೇಳಿ ನಾನು ಪ್ರಧಾನಮಂತ್ರಿಗೆ ಭೇಟಿಯಾದಾಗ ಅವ್ರು ಯಾವಾಗಲೂ ಸ್ವಲ್ಪ ನಮ್ಗೆ ಭೇಟಿ ಆಗ್ತಿರ್ತಾರೆ ಆವಾಗ ಅವಾಗ, ಯಾಕಂದ್ರೆ ಫಂಕ್ಷನ್ಸ್ಗಳಿರ್ತವೆ. ಆ ಫಂಕ್ಷನ್ಸ್ಗಳಲ್ಲಿ ನಾನು ಭೇಟಿ ಆದಾಗ ಕೇಳೋದು ಬಿಡಲ್ಲ. ನಾನು ಅವ್ರಿಗೆ ಕೇಳಿದೆ, ಗುಲ್ಬರ್ಗಾದಲ್ಲಿ ದೊಡ್ಡದು ಇ ಎಸ್ ಐ ಹಾಸ್ಪಿಟಲ್ ಇದೆ, ಕೂಲಿಕಾರರಿಗಿದೆ, ಬಡವರಿಗಿದೆ, ಯಾರು ತನ್ನ ಇ ಎಸ್ ಐ ಫಂಡ್ ಕೊಟ್ಟು ಅದರ ಆಧಾರದ ಮೇಲೆ ಇವತ್ತು ದೊಡ್ಡ ಸಂಸ್ಥೆ ನಿಂತಿದೆ. ಅದಕ್ಕೆ ನಾನು ಹೇಳಿದೆ, ದಿಲ್ಲಿ ಹಾಗೆ ಒಂದು ಏಮ್ಸ್ ಮಾಡಿ, ಬೇರೆ ಸ್ಟೇಟ್ಗಳಲ್ಲಿ ನೀವು ಏಮ್ಸ್ ಮಾಡ್ತಾ ಇದ್ದೀರಿ, ಇಲ್ಲಿ ನಾವು ಜಮೀನ್ ಕೊಟ್ಟಿವು, ನಮ್ಮದೇ ಇ ಎಸ್ ಐ ದುಡ್ಡು ಕೊಟ್ಟು ಅಂತ ದೊಡ್ಡ ಸಂಸ್ಥೆ ಕಟ್ಟಿದ್ದೇವೆ, ಅದನ್ನ ಮಾಡಿಕೊಡಿ ಅಂತ ಕೇಳಿದ್ರೆ ಅದು ಮಾಡಿಲ್ಲ. ಬಿಲ್ಡಿಂಗ್ ಇದೆ, ಜಮೀನ್ ನಮ್ದಿದೆ, ಅಥವಾ ಯಾರು ಕಿವಿ ತುಂಬಿದಾರೋ ಗೊತ್ತಿಲ್ಲ, ಒಂದು ಕೆಲಸ ಕರ್ನಾಟಕ ಮಾಡಿಲ್ಲ. ಒಂದು ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಮಾಡಿಲ್ಲ. ನಾನು ಚಾಲೆಂಜ್ ಕೊಡ್ತೀನಿ. ನಾನು ಐದೇ ವರ್ಷ ಮಂತ್ರಿ ಇದ್ದೆ, ನಾನು ಏನು ಈ ಭಾಗಕ್ಕೆ ಕರ್ನಾಟಕ ಮಾಡಿದ್ದೇನೆ ಅದ್ರದ್ದು ಒಂದು ಹತ್ತು ಪೈಸಾ ಆದ್ರೂ ಮಾಡಿದ್ರೆ ನಾನು ಅವ್ರಿಗೆ ಶಬಾಷ್ಗಿರಿ ಕೊಡ್ತೀನಿ. ಬಂದು ಹೋಗಿ ಎಲ್ಲ ಕಡೆ ಹೇಳೋದು, ये मोदी की गारंटी. अरे हमारी गारंटी, कर्नाटक की गारंटी, हमने तो पांच गारंटी बोले, पांच गारंटी दिए. ನಾವು ಐದು ಗ್ಯಾರಂಟಿ ಹೇಳಿದ್ದೇವಲ್ಲ, ಐದು ಗ್ಯಾರಂಟಿ ಹೇಳಿದ್ದನ್ನ ನಾವು ನಿಭಾಯಿಸ್ತೇವೆ. ನಮ್ಮ ಸರ್ಕಾರ ಕೊಟ್ಟು. ಈಗಾಗಲೇ ನಮ್ಮ ಶಿವಕುಮಾರ್ ಅವರು ಹೇಳಿದರು, ನಾನು ಎಲೆಕ್ಷನ್ದಾಗ ಹೇಳಿದ್ದೆ, ಸೊ ನಮ್ಮ ಗ್ಯಾರಂಟಿಗಳು ಹೆಣ್ಣು ಮಕ್ಕಳಿಗೆ ಒಂದು ಶಕ್ತಿ ಕೊಡ್ತಕ್ಕಂಥ ಗ್ಯಾರಂಟಿ, ಅದೇ ರೀತಿಯಾಗಿ ಬೇರೆ ರೈತರಿಗೆ ಕೊಡ್ತಕ್ಕಂಥ ಗ್ಯಾರಂಟಿ, ಪ್ರತಿ ಒಂದು ಗ್ಯಾರಂಟಿಯನ್ನ ಒಂದು ಒಂದು ಆಗಿ ನಾವು ನಿಭಾಯಿಸಿದ್ದೇವೆ. ಇವತ್ತು ನಮ್ಮ ಸರ್ಕಾರ ಅದನ್ನ ಜನರಿಗೆ ತಲುಪಿಸ್ತಾ ಇದೆ, ಮುಟ್ತಾ ಇದೆ. ನಿಮ್ದು ಯಾವ ಗ್ಯಾರಂಟಿ? ಮೋದಿ ಗ್ಯಾರಂಟಿ ಈಗ ಹೇಳ್ತಾ ಇದ್ದೀರಿ, ಅದು ನಮ್ಮ ಗ್ಯಾರಂಟಿ ನೋಡಿ ಮೋದಿ ಅವರು ಹೇಳ್ತಾ ಇದ್ದಾರೆ, ನಮ್ ಕಾಪಿ ಮಾಡ್ತಾ ಇದ್ದಾರೆ. ನಾವು ಹೇಳಿದ ಮೇಲೆ ತೆಲಂಗಾಣ ಗ್ಯಾರಂಟಿ ನಾವು ಮಾಡ್ತೇವೆ, ತೆಲಂಗಾಣ ಆರ್ ಗ್ಯಾರಂಟಿ ಅದು ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ನಾನು ಹಿಮಾಚಲ್ನಲ್ಲಿ ಹೇಳಿದ್ದೆ ಐದು ಗ್ಯಾರಂಟಿ, ಆ ಐದು ಗ್ಯಾರಂಟಿನೂ ನಾವು ನಡೆದಿದೆ. ನಿಮ್ಮ ಗ್ಯಾರಂಟಿ ಎಲ್ಲಿದೆ ನನಗೆ ತಿಳಿಸಿ. ನೀವು ಕೇಳಬೇಕು ಅವ್ರ ಜನರಿಗೆ, ಅಪ್ಪ ನೀನು ಹತ್ತು ವರ್ಷ ಒಳಗೆ ಪ್ರತಿ ವರ್ಷ ಎರಡೆರಡು ಕೋಟಿ ನೌಕರಿ ಕೊಡ್ತೀನಿ ಅಂತ ಹೇಳಿದ್ದೀಯ. ಎರಡೆರಡು ಕೋಟಿ ನೌಕರಿ ಕೊಟ್ರ ನೀವ್ ಹೇಳ್ಬೇಕು, ನಿಮ್ ಬಾಯಿಂದ ಬರ್ಬೇಕು, ಎರಡೆರಡು ಕೋಟಿ ನೌಕರಿ ಕೊಟ್ರ ಇಲ್ಲ. ಇಲ್ಲ ಅಂದ್ರೆ ಮೋದಿ ಅವರು ಸುಳ್ಳು, ನಾನು ಸುಳ್ಳು. ಆ ಕೊಟ್ಟಿಲ್ಲ ಅಂದ್ರೆ ಅವ್ರು ಸುಳ್ಳಲ್ಲ, ಬಿಜೆಪಿ ಸುಳ್ಳಲ್ಲ. ಬಿಜೆಪಿ ಸರ್ಕಾರ ಹೇಳುತ್ತೆ, ಯಾಕೆ ಕೊಡ್ಲಿಲ್ಲ? ಅದು ನಿಮ್ ಗ್ಯಾರಂಟಿ ಇರ್ಲಿಲ್ಲ. ಅದೇ ರೀತಿಯಾಗಿ ಸೋನಿಯಾ ಗಾಂಧಿ ಅವರು ಯಾರಿಗೆ ಗ್ಯಾರಂಟಿ ಅಂತ ಹೇಳಲಿಲ್ಲ.
ಬಡ ಜನರಿಗೆ ಹೊಟ್ಟಿಗೆ ಅನ್ನ ಇಲ್ಲ ಅಂತ ಹೇಳಿ ಅವರು ಫುಡ್ ಸೆಕ್ಯೂರಿಟಿ ಗ್ಯಾರಂಟಿ ಕೊಟ್ಟರು, ಕಾನೂನು ತಂದರು. ನಾವು ನಿಜನೋ ಮೋದಿ ಅವ್ರ ನಿಜ ನೀವು ಹೇಳ್ಬಿಡಿ. ಮನ್ರೇಗಾ ಅಂತ ಕಾನೂನು ನಾವು ತಂದೇವೆ, ಬಡವರಿಗೆ ಕನಿಷ್ಠ ನೂರು ದಿವಸ ಆದ್ರೂ ಕೂಲಿ ಸಿಗಲಿ, ಅವ್ರಿಗೆ ಹೊಟ್ಟಿ ತುಂಬಾ ಅನ್ನ ಸಿಗಲಿ ಅಂತ ಮಾಡಿಕೊಟ್ಟೇವೆ. ನೀವೇನ್ ಮಾಡಿದ್ರಿ? ಮಕ್ಕಳಿಗೆ ಮಿಡ್ಲ್ ಸ್ಕೂಲ್ವರೆಗೆ ಪುಕ್ಸಟೆ ಎಲ್ಲ ಕಡೆ ಎಜುಕೇಶನ್ ಕೊಡಬೇಕು ಅಂತ ಹೇಳಿ ನಾವು ಮಾಡಿದೇವೆ. ನೀವೇನ್ ಮಾಡಿದ್ರಿ? ಎಂ ಎಸ್ ಪಿ ಮೋದಿ ಅವ್ರು ಹೇಳಿದ್ರು, ಎಂ ಎಸ್ ಪಿ ನಾ ಹೆಚ್ಚಿಗೆ ಮಾಡ್ತೀನಿ ರೈತರಿಗೆ ಅಂತ. ಎಂ ಎಸ್ ಪಿ ಹೆಚ್ಚಿಗಾಯ್ತಾ? ಏನ್ ನಾವು ನಮ್ಮ ಕಾಲದಾಗೆ ಏನ್ ಹೆಚ್ಚಿಗೆ ಮಾಡಿದ್ದೇವೆ ಅದಕ್ಕೆ ಹೋಲಿಸಿದ್ರೆ ಅಜಗಜಾಂತರ ವ್ಯತ್ಯಾಸ. ಇವತ್ತಿನ ಪ್ರಮಾಣ ಏನಿದೆ ನಾವು ಮಾಡಿದ್ದೇನೆ, ಅದು ಮಾಡಲಿಲ್ಲ. ಮೈ ಕಿಸಾನೋ ಕಿ ಆಮ್ದಾನಿ ಬಡಾವುಂಗಾ, ಡಬಲ್ ಕರ್ ದೂಂಗಾ ಅಂತ ಹೇಳಿದ್ರು. ನಾನು ಹೇಳಿಲ್ಲಿದು ಮೋದಿ ಅವ್ರ ಮಾತೆ, ನಿಮಗೆಲ್ಲ ಗೊತ್ತಿದೆ ಅಲ್ಲ? ಯಾಕಂದ್ರೆ ನೀವು ಟಿವಿ ನೋಡ್ತೀರಿ, ದಿನ ಎದ್ದು ಕೂಡಲೇ ಅಡ್ವರ್ಟೈಸ್ಮೆಂಟ್ ನೋಡ್ತೀರಿ, ಅವ್ರದ್ದು ಅವ್ರ ಫೋಟೋ ಬರ್ತದೆ. ಆ ಈ ಗ್ಯಾರಂಟಿಗಳು ಎಲ್ಲಿ ಹೋದ್ವಪ್ಪ? ಈ ಗ್ಯಾರಂಟಿಗಳು ಮರ್ತು ಬಿಟ್ರು. ಈಗ ಹೊಸ ಗ್ಯಾರಂಟಿ ತರ್ತಾರೆ. ಏನ್ ಹೊಸ ಗ್ಯಾರಂಟಿ ನಿಮ್ದು? ನಮ್ಮ ಕಾಲದಲ್ಲಿ ಗ್ಯಾಸ್ ಸಿಲಿಂಡರ್ ಐವತ್ತೈದು ರೂಪಾಯಿ ಇದ್ದಿದ್ದು ನಿಮ್ಮ ಕಾಲದಲ್ಲಿ ತೊಂಬತ್ತು ರೂಪಾಯಿ ಇವತ್ತಾಗಿದೆ. ಇದೇ ಗ್ಯಾರಂಟಿನಾ? ಪೆಟ್ರೋಲ್ ಡೀಸೆಲ್ ಡಬಲ್ ಆಗಿದೆ, ಇದೇ ಗ್ಯಾರಂಟಿನಾ? ನಮ್ಮ ಕಾಲದಲ್ಲಿ ಅರವತ್ತು ರೂಪಾಯಿ ಪೆಟ್ರೋಲ್ ಇದ್ರೆ ಈಗ ನೂರು ರೂಪಾಯಿ ಮ್ಯಾಲಿದೆ. ಆದ್ರೂ ಕೆಲವು ಜನ ಏನ್ ಮೋದಿ, ನಾನು ಅದು ಒಂದ್ಸಾರಿ ಒಂದ್ ಸೋಂಗ್ ತರ್ತಾರೆ, ಇನ್ನೊಂದ್ ಸಾರಿ ಇನ್ನೊಂದ್ ಸುಳ್ಳು ಹೇಳ್ತಾರೆ. ಅದೇ ರೀತಿಯಾಗಿ ಮೋದಿಜಿ ಅವರು ಇನ್ನೊಂದು ಮಾತು ಹೇಳ್ತಾರೆ. ಮೊದಲು ಹೇಳಿದ್ರು, ಈಗಲೂ ಏನ್ ಹೇಳ್ತಾರೆ? ನನ್ ಪಾರ್ಟಿ, ನನ್ ಪಾರ್ಟಿ ಅನ್ನಲ್ಲ ಅವರು. ಏ ಮೋದಿ ಜಬ್ ತಕ್ ಜಿಂದಾ ಹೈ वो ಮೋದಿ ಕಿ ಗ್ಯಾರಂಟಿ ಕರ್ಕೆ ದಿಖಾਉਂಗಾ. ಅರೆ ನಿನ್ ಪಾರ್ಟಿ ಹೆಸರು ಹೇಳು ಮಾರಾಯ.
ನೀನು ಇರೋವರೆಗೆ ಅಂತ ಹೇಳೋದಕ್ಕಿಂತಲೂ ನನ್ನ ಪಾರ್ಟಿ ಇರೋವರೆಗೆ ಅಂತಾರ ಹೇಳು. ಅದು ಬಿಟ್ಟು ಏ ಮೋದಿ ಕಿ ಗ್ಯಾರಂಟಿ, ಓ ಮೋದಿ ಕಿ ಗ್ಯಾರಂಟಿ, ಯಹಿ ಗ್ಯಾರಂಟಿ ತುಮಾರೆ ಕು. ಎರಡು ಸಾವಿರ ನೌಕರಿ ಕೊಡ್ತೀನಿ ಅಂತ ಹೇಳಿದ್ರೆ ಎರಡು ಕೋಟಿ ನೌಕರಿ ಇಲ್ಲ. ಹದಿನೈದು ಹದಿನೈದು ಲಕ್ಷ ಕಪ್ ಹಣ ಮೈ बाहर से लाता हूं, स्विट्जरलैंड बैंक में है. कहां है भाई वो पैसे? पंद्रह पंद्रह लाख ಸಿಕ್ತಾ? ಪಂದ್ರ ಪಂದ್ರ ಲಾಖ ಸಿಕ್ತೇನ್ರಿ? ಯಾರೋ ಈ ಕಡೆ ಎಲ್ಲ ಸಿಕ್ಕಂಗ್ ಕಾಣ್ತದ, ಕೈ ಎತ್ತಲ್ಲ. ನಿಮಗ್ ಸಿಕ್ತಾ ಹದಿನೈದು ಹದಿನೈದು ಲಕ್ಷ? ಇಲ್ಲ. ಇಲ್ಲ ಅಂದ್ರೆ ನೀವು ಎದೆ ಮೇಲೆ ಕೈ ಇಟ್ಕೊಂಡು ಪ್ರಾಮಾಣಿಕವಾಗಿ ನೀವು ಯಾವ ದೇವರಿಗೆ ನಡ್ಕೊಳ್ತೀರಿ ಆ ಹೆಸರಿನ ಮೇಲಾದರೂ ಅವರು ಸುಳ್ಳೋ ಖರೆ ಅನ್ನೋದು ಹೇಳ್ಬಿಡಿ. ಯಾಕಂದ್ರೆ ದೇವ್ರಿಗೆ ಬಹಳ ಪದೇ ಪದೇ ತರ್ತಾರೆ ಮಧ್ಯದಲ್ಲಿ ತಂದು. ದೇವ್ರ ಹೆಸರು ತಗೊಂಡೇ ಹೇಳಿ. ಮೊನ್ನೆ ರಾಮನ ಪ್ರತಿಷ್ಠಾಪನೆ ಆಯಿತು, ಪ್ರಾಣ ಪ್ರತಿಷ್ಠೆ. ಅದಕ್ಕೆ.